ಮುತ್ತುರಾಯನ ಗುಡ್ಡ ಅಂತ.
ಮುತ್ತುರಾಯನ ಗುಡ್ಡ.
ನಿಂತ್ಕೊಳ್ಳಿ ಮನ್ ಕೊಡಿ, ತಗೊಡ್ತೀನಿ.
ನಮಸ್ತೆ, ನಾನು JanaMana TV ವೀಕ್ಷಕರಿಗೆಲ್ಲ ನಮಸ್ಕಾರ. ನಾವೀಗ ವಿಜಯನಗರದ 4ನೇ ಹಂತದಲ್ಲಿರುವಂಥ ಮುತ್ತತ್ತಿರಾಯನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿರುವಂಥ ಈ ಒಂದು ದೇವಸ್ಥಾನದ ಅಧ್ಯಕ್ಷರನ್ನು ನಾನು ಭೇಟಿ ಆಗ್ತಾ ಇದ್ದೀನಿ. ಸರ್, ತಮ್ಮ ಹೆಸರು?
ಶ್ರೀನಿವಾಸ್ ಅಂತ.
ಶ್ರೀನಿವಾಸ್ ಅಂತ. ಸರ್, ಈಗ ಈ ದೇವಸ್ಥಾನ ಮಾಡಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು?
ಮೇಡಮ್, ಇಲ್ಲಿ ನಮ್ಮ ಪೂರ್ವಜರು ಪೂರ್ವ ಕಾಲದಿಂದನೂ ಮುತ್ತುರಾಯ ಆಂಜನೇಯ ಸ್ವಾಮಿ ಪೂಜೆ ಮತ್ತು ಜಾತ್ರೆ ನಡೆಸ್ಕೊಂಬತ್ತಾ ಇದ್ರು. ಇದನ್ನ ಅಭಿವೃದ್ಧಿ ಕಾರ್ಯವಾಗಿ ಇದನ್ನ ಜೀರ್ಣೋದ್ಧಾರ ಮಾಡಿ ದೇವಸ್ಥಾನ ಮಾಡಿದ್ದೀವಿ.
ಈಗ ಜನ ಸುಮಾರು ಗೊತ್ತಾಗಿದೆ, ಈಗ ಬರ್ತಾ ಇದ್ದಾರೆ.
ಈಗ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಕೋವಿಡಲ್ಲಿ ಮಾಡಿದ್ವಿ ನಾವು 2020ಲಿ ಜೀರ್ಣೋದ್ಧಾರ ಶುರು ಮಾಡಿದ್ದು. ಹಂಗಾಗಿ ಇದು ಈ ಹಂತಕ್ಕೆ ಬಂದಿದೆ ಇಲ್ಲಿವರೆಗೆ.
ಇನ್ನೂ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳಾಗಬೇಕಾಗಿದೆ.
ಇನ್ನೂ ಬೇಜಾನ್ ಅಭಿವೃದ್ಧಿ ಕಾರ್ಯಗಳಾಗಬೇಕು.
ಯಾರಾದರೂ ನಿಮಗೆ ಇದಕ್ಕೊಂದು ಸಪೋರ್ಟರ್ಸ್ ಅವರು ಇವರು ಇದ್ದಾರಾ?
ಎಲ್ಲ ಭಕ್ತಾದಿಗಳಿಂದನೇ ಆಗ್ತಾರಂತ.
ಭಕ್ತಾದಿಗಳು. ಗುರುಗಳೇ, ತಮ್ಮ ಇದು ಪರಿಚಯ?
ಅರುಣ್ ಶಾಸ್ತ್ರಿ ಅಂತ ಹೇಳಿ ನಾವಿಲ್ಲಿಗ ಪ್ರಧಾನ ಅರ್ಚಕನಾಗಿ 2 ವರ್ಷದಿಂದ ಸೇವೆ ಮಾಡ್ತಾ ಇದ್ದೀವಿ. ಭಕ್ತಾದಿಗಳಲ್ಲಿ ವಿನಂತಿ ಏನಂತ ಹೇಳೋದಾದರೆ, ಈ ಒಂದು ಮುತ್ತುರಾಯನ ಗುಡ್ಡ ವಿಜಯನಗರ 4ನೇ ಹಂತದಲ್ಲಿ ಇರೋದ್ರಿಂದ ಎಲ್ಲ ಭಕ್ತಾದಿಗಳು ಸಕಾಲಕ್ಕೆ ಶನಿವಾರ ಮಂಗಳವಾರ ವಿಶೇಷಗಳು ಮತ್ತು ಮುತ್ತುರಾಯನ ಆಶೀರ್ವಾದದಲ್ಲಿ ಎಲ್ಲ ಇಚ್ಛಿತ ಕಾರ್ಯಗಳನ್ನು ನೆರವೇರಿಸುವಂಥ ಭಗವಂತ ಇದ್ದಾರೆ. ಸಕಾಲಕ್ಕೆಲ್ಲ ಬಂದು ಆಶೀರ್ವಾದ ಪಡೆದು ಅವರ ಇಚ್ಛಿತ ಕಾರ್ಯಗಳನ್ನು ನೆರವೇರಿಸ್ಕೋಬೇಕಾಗಿ ಭಕ್ತಾದಿಗಳಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಸರ್, ತಮ್ಮ ಹೆಸರು?
ಸರ್, ಮೇಡಮ್, ನನ್ನ ಹೆಸರು ಶ್ರೀಕಾಂತ್ ಅಂದ್ಬಿಟ್ಟು ಇಲ್ಲಿ ಖಜಾಂಚಿಯಾಗಿ ವರ್ಕ್ ಮಾಡ್ತೀನಿ. ಈ ಒಂದು ಮುತ್ತರಾಯ ಸ್ವಾಮಿಯಿಂದ ನಮ್ಮ ಅಧ್ಯಕ್ಷರ ಶ್ರೀನಿವಾಸು ಮತ್ತು ಕಾರ್ಯದರ್ಶಿಗಳಾದ ಮೊಗಣ್ಣ ಅವರೆಲ್ಲ ಸೇರಿಕೊಂಡು ನಾವಿಲ್ಲಿ ಜೀರ್ಣೋದ್ಧಾರ ಮಾಡಬೇಕಾದ್ರೆ ನಮಗೆ ಆ ಹನುಮಂತಂದು ಇದು ಸಿಕ್ತು. ಆಮೇಲೆ ಈ ಸುತ್ತಮುತ್ತ ಗ್ರಾಮದವರು ಸಹ ಈ ಮನ್ದೇವರೇ ಆಗಿರೋದ್ರಿಂದ ಹೆಚ್ಚು ಕಮ್ಮಿ ವಿಜಯನಗರದಲ್ಲಿ ಈ ಸುತ್ತಮುತ್ತ ಇದರಲ್ಲಿ ಯಾವುದೂ ದೇವಸ್ಥಾನಗಳಿಲ್ಲ. ಆಮೇಲೆ ಭಕ್ತಾದಿಗಳಲ್ಲಿ ನಾವೇನು ಕೇಳ್ಕೊಳ್ತೀವಿ ಅಂದರೆ, ಈ ದೇವಸ್ಥಾನ ಇನ್ನೂ ಅಭಿವೃದ್ಧಿಗೆ ಹಣ ತನುಮನ ಧನ ಸಹಾಯ ಮಾಡಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸರ್, ಈಗ ನೀವು ಭಾಳಷ್ಟು ಕಾರ್ಯಕ್ರಮಗಳಲ್ಲಿ ನಡೆಸ್ತಾ ಇರ್ತೀರ, ಒಂದು ಪ್ರತಿ ವರ್ಷ ನಡೆಸ್ತಾ ಇರ್ತೀರ.
ನಡೆಸ್ತಾರೆ. ವರ್ಷ ವರ್ಷ ಪ್ರತಿ ವರ್ಷ ಹನುಮ ಜಯಂತಿ ಮಾಡ್ತೀವಿ. ಪ್ರತಿ ಹಬ್ಬ ಹುಣ್ಣಿಮೆಯಲ್ಲಿ ವಿಶೇಷ ಪೂಜೆ ಮತ್ತು ಪ್ರಸಾದ ವಿನಿಯೋಗ ನಡ್ಕೊಂಬತ್ತಾ ಇರುತ್ತೆ. ಮತ್ತು ಎಲ್ಲ ಭಕ್ತಾದಿಗಳು ಇಲ್ಲಿ ಅವ್ರದ್ದೇ ಅವ್ರದ್ದೇ ಆದಂಥ ಪೂಜೆಗಳು ಪ್ರಸಾದಗಳನ್ನ ಅವರೇ ವಾಲಂಟ್ರಿಯಾಗಿ ಮನೆಯಿಂದ ಮಾಡ್ಕೊಬರೋದ್ರ ಜೊತೆಗೆ ಇಲ್ಲಿ ಪೂಜೆ ಪ್ರಸಾದ ಎಲ್ಲನೂ ಬರೀ ಬರುವಂಥ ಭಕ್ತಾದಿಗಳೇ ಏರ್ಪಾಡು ಮಾಡ್ತಾರೆ.
ಅಂದರೆ ಸ್ವಲ್ಪ ಇನ್ನೊಂಚೂರು ಪ್ರಸಿದ್ಧಿ ಆದರೆ ಇನ್ನೂ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಇನ್ನೂ ಭಾಳ ಚೆನ್ನಾಗಿ ಆಗುತ್ತೆ, ಆಗಬೇಕಾಗಿದೆ.
ಇನ್ನು ಹೌದೌದು, ಇನ್ನೂ ಜೀರ್ಣೋದ್ಧಾರ ಆಗಬೇಕಾಗಿದೆ. ಇನ್ನು ಕೆಳಗಡೆಯಿಂದ ಒಂದು ರಾಜಗೋಪುರ ಆಗಬೇಕು, ಮೆಟ್ಲಾಗಬೇಕು, ಗಣಪತಿ ದೇವಸ್ಥಾನ ಆಗಬೇಕು, ಮತ್ತು ನವಗ್ರಹ ದೇವಸ್ಥಾನ ಆಗಬೇಕು, ಮತ್ತು ಇಲ್ಲೊಂದು ಶಾರದಾಂಬೆ ದೇವಸ್ಥಾನ ಮಾಡಬೇಕು ಅಂತಿದ್ದೀವಿ.
ನವಗ್ರಹಗಳ.
ಮತ್ತು ಇಲ್ಲಿ ಎಲ್ಲ ಥರದ ಪೂಜೆ ವಿಧಿ ವಿಧಾನಗಳೆಲ್ಲ ನಡೆಸ್ಬೇಕು ಅಂತೇಳಿ ಒಂದು ಮುಂದಿನ ಕಾರ್ಯಗಳನ್ನ ರೂಪಿಸ್ಕೊಂಡಿದ್ದೀವಿ. ಅದಕ್ಕೆ ತಕ್ಕಾಗಿ ಭಕ್ತಾದಿಗಳು ಮತ್ತು ದಾನಿಗಳು ಬಂದರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ.
ಆತ್ಮೀಯ ವೀಕ್ಷಕರೇ, ಈಗ ನಾವು ಈ ದೇವಸ್ಥಾನದ ಎಲ್ಲ ಪದಾಧಿಕಾರಿಗಳನ್ನು ಮಾತನಾಡಿಸಿದ್ದೇವೆ. ದೇವಸ್ಥಾನದ ಜೀರ್ಣೋದ್ಧಾರ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಆಂಜನೇಯ ಸ್ವಾಮಿ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ನಮ್ಮ JanaMana TV ವೀಕ್ಷಕರಿಗೆಲ್ಲ ನಮಸ್ಕಾರ.